ಬೆಂಬಲ ಬೆಲೆಯಡಿ ಜೋಳ ಖರೀದಿ ಮಾಡಬೇಕು ಅಂತ ಆಗ್ರಹಿಸಿ ರೈತರು ಪ್ರತಿಭಟನೆಯನ್ನ ಮಾಡಿದ್ದಾರೆ. ರಾಯಚೂರಿನಲ್ಲಿ ರೈತರ ಹೋರಾಟ ಭುಗಿಲೆದ್ದಿದೆ. ಸಿಂಧನೂರು ತಹಸೀಲ್ದಾರ್ ಕಚೇರಿಯ ಮುಂದೆ ಪ್ರತಿಭಟನೆ ನಡೆದಿರೋದು. ರಸ್ತೆಗೆ ಅನ್ನ ಚೆಲ್ಲಿ ಊಟ ಮಾಡಿ ಅನ್ನದಾತರು ಆಕ್ರೋಶವನ್ನ ಹೊರಹಾಕಿದ್ದಾರೆ. ನಮ್ಮ ಅನ್ನವನ್ನ ಕಸಿದುಕೊಳ್ಳುವ ಕೆಲಸ ಮಾಡ್ತಾ ಇದ್ದೀರಿ ನೀವು ಅಂತ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಸಿಂಧನೂರಿನ ರಸ್ತೆ ಬದಿ ಅನ್ನ ಹಾಕಿ ರಸ್ತೆ ಮೇಲೆ ಊಟ ಮಾಡಿ ಧರಣಿಯನ್ನ ಮಾಡ್ತಾ ಇದ್ದಾರೆ. ಇದೇ ವೇಳೆ ಅರೆ ಬೆತ್ತಲೆ ಮೆರವಣಿಗೆ ಕೂಡ ಮಾಡಿದ್ದಾರೆ ರೈತರು. ತಾವು ಬೆಳೆದಂತಹ ಬೆಳೆಗೆ ಬೆಲೆ ಕೇಳೋದಕ್ಕೆ ರೈತರಿಗೆ ಯಾವ ಪರಿಸ್ಥಿತಿ ಬಂದಿದೆ ನೋಡಿ. ನಾಳೆ ಸಿಂಧನೂರು ಬಂದ್ಗೂ ಕೂಡ ಕರೆ ನೀಡಿದ್ದಾರೆ ರೈತರು. ಬೆಂಬಲ ಬೆಲೆ ಕೊಡಿ ಸ್ವಾಮಿ ನಮ್ಗೆ, ನಿಮ್ ಮನೆ ಆಸ್ತಿ ಅಲ್ಲ, ಕೋಟಿ ಕೋಟಿ ದುಡ್ಡಲ್ಲ, ನಮಗ್ ಬೇಕಾಗಿರೋದು ಬೆಂಬಲ ಬೆಲೆ. ಆ ಬೆಂಬಲ ಬೆಲೆ ಅಡಿ ಜೋಳ ಖರೀದಿ ಮಾಡಿ ಅಂತ ಹೇಳಿ ರೈತರು ಆಗ್ರಹಿಸಿದ್ದಾರೆ. ರೈತರ ಹೋರಾಟಕ್ಕೆ ಸರ್ಕಾರ ಸ್ಪಂದಿಸ್ತಾ ಇಲ್ಲ ಅಂತ ರೈತರು ಕಿಡಿಕಾರ್ತಾ ಇದ್ದಾರೆ. ನೋಡಿ ಆ ದೃಶ್ಯಗಳನ್ನ ನೋಡಿ ತಾವು. ರಸ್ತೆ ಮೇಲೆ ಅನ್ನ ಹಾಕಿ ಪಾಪ ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. ನಮ್ಮ ರೈತರಿಗೆ ಈ ಪರಿಸ್ಥಿತಿ ಬರಬಾರ್ದು. ಇಡೀ ಜಗತ್ತಿಗೆ ನಮಗೆಲ್ಲ ಹೊಟ್ಟೆ ತುಂಬಿಸುವಂತವ್ರು, ನಮಗೆ ಅನ್ನ ಹಾಕುವಂತವ್ರು ರೈತರು. ಆದ್ರೆ ಅವ್ರಿಗೆ ಇವತ್ತು ಈ ರೀತಿ ಪರಿಸ್ಥಿತಿ ಬಂದೆ ಅಂತಂದ್ರೆ ಈ ಪರಿಸ್ಥಿತಿ ಅವರಿಗೆ ಬರಬಾರದು. ಈ ಪರಿಸ್ಥಿತಿ ಯಾವುದೇ ಕಾರಣಕ್ಕೂ ರೈತರಿಗೆ ಬರಕೂಡದು. ರೈತರಾಗಿರುವಂತಹ ದೇವೇಂದ್ರಪ್ಪ ಅವರು ನಮ್ ಜೊತೆಗೆ ಫೋನ್ ಸಂಪರ್ಕಿಸಿದ್ದಾರೆ. ದೇವೇಂದ್ರಪ್ಪ ಅವರೇ ನಮಸ್ಕಾರ.
ಸರ್ ನಮಸ್ಕಾರ.
ದೇವೇಂದ್ರಪ್ಪ ಅವರೇ, ಬಹಳ ಬೇಸರ ಆಯ್ತು. ನಾನು ಆ ದೃಶ್ಯಗಳನ್ನು ಗಮನಿಸ್ತಾ ಇದ್ದೆ. ರಸ್ತೆ ಮೇಲೆ ಅನ್ನ ಹಾಕಿ ಊಟ ಮಾಡಿ ಧರಣಿ ಮಾಡ್ತಾ ಇದ್ದೀರಿ.
ಹೌದು ಸರ್, ಹೌದು
ರೈತರಿಗೆ ಯಾವತ್ತೂ ಈ ರೀತಿ ಪರಿಸ್ಥಿತಿ ಬರಬಾರದು. ನಿಮ್ಮ ಬೇಡಿಕೆ ಏನು?
ಹೌದು ಸರ್.
ಯಾಕೆ ಸರ್ಕಾರ ಸ್ಪಂದಿಸ್ತಾ ಇಲ್ಲ? ಯಾರಿಗೆ ನೀವು ಮನವಿ ಮಾಡ್ಕೊಂಡಿದ್ದೀರಿ ಹೇಳಿ.
ಸರ್, ಹಿಂಗಾರು ಋತುವಿನಲ್ಲಿ ಇದು ಬೆಂಬಲ ಬೆಲೆಯಡಿ ಜೋಳವನ್ನು ಖರೀದಿ ಮಾಡ್ತೀವಿ ಅಂತ ಕೇಸಿ ಖರೀದಿ ನಾವು ಹೆಬ್ಬಟ್ಟು ಹಾಕಿವಿ ಸರ್. ಅದರಲ್ಲಿ ಖರೀದಿ ಮಾಡ್ತೀವಿ ಅಂತ ಕೇಸಿ ನಮ್ಗೆ ರಿಸಿಪ್ಟ್ ಸಮಯ ಕೊಟ್ಟಿದೆ ಸರ್ ನಮಗೆ.
ಹಾ.
ಬಟ್ ಸರ್ ಈಗ ನೋಡಿದ್ರಿಗಿನ ನಿಮ್ಮ ಜೋಳ ಸರಿಯಾಗಿಲ್ಲ, ಇವು ನಿಮ್ಮ ಜೋಳಕ್ಕೆ ಉಳತ್ತೇವ, ಆ ರೀತಿ ಈಗ ನಾವು ತಗೊಳಕ್ಕಾಗಲ್ಲ ಅಂತ ಕೇಸಿ ಮೀನಮೇಷ ಎಣಿಸ್ತಾ ಇದ್ದಾರೆ ಸರ್ ಈಗ ಅವರು.
ಈಗ ಜೋಳದ ರೇಟ್ ಎಷ್ಟಿದೆ? ಬೆಂಬಲ ಬೆಲೆ ಅಡಿಯಲ್ಲಿ ಖರೀದಿ ಮಾಡಿದ್ರೆ ಎಷ್ಟಾಗತ್ತೆ?
ಸರ್ ಬೆಂಬಲ ಬೆಲೆಯಲ್ಲಿ ಖರೀದಿ ಮಾಡಿ ಸರ್ 3370 ಸಿಗುತ್ತೆ ಸರ್.
ಹಾ
ಈಗ ನಾವು ಹೊರಗಡೆ ಕೊಟ್ರಿಗಿನ್ನ 2100 ಕೇಳ್ತಾ ಇದೆ ಸರ್.
ಹಾ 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 1200 ರೂಪಾಯಿ ವ್ಯತ್ಯಾಸ.
ಹೌದು ಸರ್.
ನೀವು ಯಾರಿಗೆ ಮನವಿ ಮಾಡ್ಕೊಂಡ್ರಿ? ಶಾಸಕರಿಗ? ಯಾರಿಗೆ?
ಸರ್ ಈ ತಹಸೀಲ್ದಾರ್ಗೆ ಮತ್ತು DC ಅವರಿಗೆ ಸರ್, ಮತ್ತು NS Bosar ಸಹಿತ ಕೇಳಿದ್ವಿ ಸರ್.
ಹಾ.
NS Bosar ಸಹಿತ ಅವ್ರು ಕೇಳಿದಾಗ ನಾನು DC ಹೇಳ್ತೀನಿ, ನೋಡ್ತೀನಿ ನೋಡ್ತೀನಿ ಅಂತ ಸರ್.
ಹ್ಮ್.
ಇಲ್ಲಿಗೆ ನಾವು ವರ್ಷಕ್ಕೊಮ್ಮೆ ಬೆಳೆ ಸರ್ ನಮ್ಮದು ಹೈಬ್ರಿಡ್ ಜೋಳ ಸರ್.
ಹೌದು ಹೌದು. ಹಾ.
ಈಗ ಬೆಳೆದ ಕೇಸಿ ಇಲ್ಲಿಗೆ ನಾವು ಡಿಸೆಂಬರು ಜನವರಿಲಿ ನಾವು ಈ ಜೋಳ ಕಣ ಮಾಡಿ ಸರ್ ನಾವು.
ಹ್ಮ್ ಹ್ಮ್ ಹ್ಮ್
ಇಲ್ಲಿವರೆಗೆ ಆದ್ರೆ ಸರ್ ನಮ್ಮ ದುಡ್ಡಿಲ್ಲ ಸರ್ ಅಂದ್ರೆ ನಮ್ಗೆ ಭಾಳ ಕಷ್ಟ ಆಗುತ್ತೆ ಸರ್ ನಮಗೆ ಈಗ.
ಹ್ಮ್ ಹ್ಮ್ ಹ್ಮ್
ಆ ಒಂದು ಕಾರಣದಿಂದ ನೀವು ಬೆಂಬಲ ಬೆಲೆ ಯೋಜನೆ ನೀವು ಖರೀದಿ ಮಾಡೋದಕ್ಕೆ ಕೇಳ್ತಾ ಇದೀವಿ ಸರ್.
ಹಾ,
ಆದರೂ ನಿಮ್ಮ ಮಿನಿಮಮ್ ಸಂಸ್ಥೆ ಇವತ್ತು ನಾಳೆ ಇವತ್ತು ನಾಳೆ ಅಂತ ಇಲ್ಲಿಗೆ ಸರ್. ಈಗ ಇದು ಮೇಲೆ ಮಳೆ ಬರ್ತದೆ ಸರ್, ನಮಗೆ ಒಂದು ಜೋಳ ಚೀಲಗಳನ್ನ ಒಂದು ಇಟ್ಕೊಳ್ಳೋಕ್ಕೆ ಸಹಿತ ನಮ್ಗೆ ಕಷ್ಟ ಆಗಿದೆ ಸರ್ ನಮ್ಗೆ.
ಅದನ್ನ ಸಂಗ್ರಹ ಮಾಡ್ಕೊಂಡು ಇಟ್ಕೊಳಕ್ ಆಗಲ್ಲ.
ಹೌದು ಹೌದು ಸರ್.
ಈಗ ನಾವು ನೋಡ್ತಾ ಇದ್ವಿ, ಈಗ ಮತ್ತೊಂದ್ ಕಡೆ ನೀವು ಶಾಸಕರಿಗೆ ಮನವಿ ಮಾಡ್ಕೊಂಡ್ರು ಅಥವಾ ಸಂಬಂಧಪಟ್ಟವ್ರಿಗೆ ಮನವಿ ಮಾಡ್ಕೊಂಡ್ರು ಯಾರು ಕೂಡ ಸ್ಪಂದಿಸ್ತಾ ಇಲ್ಲ ಅಂತಂದ್ರೆ ಜೋಳದ ಸ್ಟಾಕ್ ಜಾಸ್ತಿ ಇದೆಯಾ?
ಹೌದು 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 ಸರ್, ಹೌದು ಸರ್.
ಆ ಸ್ಟಾಕ್ ಜಾಸ್ತಿ ಇರೋದಕ್ಕೆ ಈ ರೀತಿ ಮಾಡ್ತಾ ಇರ್ಬೇಕು ಮೋಸ್ಟ್ಲಿ ಅವರು.
ಸರ್ ಇವರು ಈ BJP ಅವರು ಹೇಳ್ತಾರೆ ಸರ್, ಮಾಜಿ ಶಾಸಕರು ಸರ್, ಇಲ್ಲ ಅವರು ನಿಮ್ಗೆ ಇದು ಗೃಹಲಕ್ಷ್ಮಿ ಎಲ್ಲ ಬಾಕಿ ಮಾಡಿದ್ದಾರೆ, ಅವ್ರ ದುಡ್ಡಿಲ್ಲ ಖರೀದಿ ಮಾಡ್ಲಿಕ್ಕೆ ಇವ್ರು ಹೇಳ್ತಾರೆ ಸರ್.
ಹಾ
ಅವ್ರನ್ನ ಕೇಳಿ ಇಲ್ಲ ಇದು ಸೆಂಟ್ರಲ್ ಬಂದ್ರೆ ಸರ್, ಇದು ಕೇಂದ್ರದಿಂದ ಬಿಟ್ಟಿದ್ದಾರೆ ಅಲ್ಲಿ ಇದರಲ್ಲಿ ಈ ಜೋಳ ಕೂಡ ತಗೊಳ್ಳೋದ್ರಲ್ಲಿ ಅವ್ರು ರಿಜೆಕ್ಟ್ ಮಾಡ್ತಾ ಇದ್ದಾರೆ, ನಾವು ಇಲ್ಲಿ ಕಟ ಮಾಡಿ ಕಳಿಸ್ತಾ ಇದೀವಿ, ಕೇಂದ್ರ ಕಡೆಯಿಂದ ಬಂದಿದ್ದಾರೆ, ಅವ್ರು ರಿಜೆಕ್ಟ್ ಮಾಡಕ್ಕೆ ಅಂತ ಅವ್ರು ಹೇಳ್ತಾರೆ ಸರ್.
ಹಾ ಹಾ ಯಾರು ಹೇಳ್ತಾ ಇರೋದು ಹಂಗೆ?
ಇವರು ಸರ್ DC ಅವರು ಸರ್, ಮತ್ತೆ ನಮ್ಮ ಶಾಸಕರು ಸರ್.
ಅಲ್ಲ, ಈ DC ಅವರಿಗೆ ಬೆಂಬಲ ಬೆಲೆ ಫಿಕ್ಸ್ ಆಗಿದೆ, ಟೆಂಡರ್ ಆಗಿದೆ ಅಂತಂದ್ರೆ ಬರಕ್ ಹೇಳಿ ಅವ್ರಿಗೆ. ಈ ಬೆಂಬಲ ಬೆಲೆಯಲ್ಲಿ ಜೋಳ ತಗೊಳಕ್ ಹೇಳಿ, ಮತ್ತೇನೇನ್ ಮೀನಮೇಷ?
ಅವ್ರು ನಮ್ಮ ಮಾತು ಕೇಳ್ತಾ ಇಲ್ಲ, ಇದು ಕೇಂದ್ರದಿಂದ ಬಂದಿದೆ, ಕೇಂದ್ರ ತಂಡ ಇದೆ, ಇದು ನಿಮ್ಮ ಜೋಳ ಸರಿಯಾಗಿಲ್ಲ ಹಂಗೆ.
ಅಲ್ಲಲ್ಲ ದೇವೇಂದ್ರಪ್ಪ ಅವ್ರೆ, ಅವ್ರು ಯಾರ ಮಾತು ಕೇಳೋದು ಬೇಡ್ರಿ. ಗೌರ್ಮೆಂಟ್ ಆರ್ಡರ್ ಅನ್ನ ಅವ್ರು ಫಾಲೋ ಮಾಡ್ಬೇಕಲ್ವಾ?
ಹಾಂ
ಬೆಂಬಲ ಬೆಲೆಗೆ ಟೆಂಡರ್ ಕರೆದಾಗಿದೆ, ಆಲ್ರೆಡಿ ದುಡ್ಡು ಬಂದದಾಗಿದೆ, ಮತ್ತೇನಕ್ಕೆ ಲೇಟ್ ಮಾಡ್ತಿದ್ದಾರೆ ಅವರು?
ಅದೇ ನಮ್ಗೆ ತೊಂದರೆ ಆಗಿದೆ ಸರ್ ಈಗ.
ಅಂದ್ರೆ ನಿಮಗ್ ಗ್ಯಾರಂಟಿಯಾ? ನಿಮ್ಗೆ ಗ್ಯಾರಂಟಿ ಇದೆಯಾ? DC ಈಗ ಬೆಂಬಲ ಬೆಲೆಗೆ ಟೆಂಡರ್ ಬಂದಿದೆ ಅಂತ ನಿಮ್ಗೆ ಶೋರಾ ಗೊತ್ತಿದೆಯಾ?
ಹಾಂ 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 ಸರ್, ಹಾಂ ಗೊತ್ತಿದೆ ಸರ್.
ಮತ್ತೆ ಯಾಕೆ ಲೇಟ್ ಮಾಡ್ತಿದ್ದಾರೆ?
ಅವ್ರು ಇದೆ ನಿಮ್ಮ ಜೋಳ ಸರಿಯಾಗಿಲ್ಲ, ಈಗ ಭಾಳ ಸಾಗಿದೆ, ಇವು ಜೋಳಕ್ಕೆ ಹುಳ ಹುಳ ಬಂದು ಅಂತ ಹೇಳ್ತಾ ಇದೆ ಸರ್ ಈಗ.
ಹಾ, ಜೋಳ ಸರಿ ಇಲ್ಲ ಅಂತ ಹೇಳ್ತಿದ್ದಾರೆ.
ಆ ಒಂದು ರೀಸನ್ ಕೊಡ್ತಾ ಇದೆ ಸರ್. ಹಾಂ ಹಾಂ ಸರ್, ಜೋಳ ಸರಿಯಾಗಿಲ್ಲ, ನಮ್ಮ ಕೈಲಿ ತಗೊಳಕ್ಕಾಗಲ್ಲ ಅಂತ ಹೇಳ್ತಾ ಇದ್ದಾರೆ ಸರ್.
ಆದ್ರೆ ಅವ್ರು ಸುಳ್ಳು ಹೇಳ್ತಿದ್ದಾರೆ ಅಂತ ನಿಮ್ಗೆ ಅನಿಸ್ತಾ ಇದೆ. ಜೋಳ ಚೆನ್ನಾಗಿದ್ದು ಚೆನ್ನಾಗಿಲ್ಲ ಅಂತ ಹೇಳ್ತಿದಾರಾ?
ಸರ್ ಜೋಳ ಚೆನ್ನಾಗಿದೆ ಸರ್, ಚೆನ್ನಾಗಿದ್ದು ಸಹಿತ ರಿಜೆಕ್ಟ್ ಮಾಡ್ತಾರೆ ಸರ್. ಅದರಲ್ಲಿ ಇದು ಒಂದು ದೂರಿನ ಬೆಚ್ಚ ನೋಡ್ತಾನೆ ಸರ್, ಅದು ಯಾರು ಇನ್ಸ್ಪೆಕ್ಷನ್ ಆಫೀಸರ್ ಸರ್, ಅಲ್ಲಿ ದೂರಿನ ಬೆಚ್ಚ ಕೇಸಿ ಇಲ್ಲಿ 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 ಇಲ್ಲಿರ್ತಕ್ಕಂಥ ಗ್ರೇಡರ್ ಇದು ಇವರು ಇಲ್ಲಿರ್ತಕ್ಕಂಥ ಗ್ರೇಡರ್ ಸರ್, ಇದು ಲಾರಿ ಲೋಡ್ ಮಾಡ್ಬೇಕಾರೆ ಸರ್ ನಾವು ಎಲ್ಲ ಚೆಕ್ ಮಾಡಿ ಕೇಸಿ ಬಿಟ್ಟಿರ್ತೇವೆ ಸರ್ ಲಾರಿಗೆ.
ಹ್ಮ್ ಹ್ಮ್ ಹೌದು ಹೌದು.
ಇವ್ರು ಚೆಕಿಂಗ್ ಮಾಡಿರ್ತಕ್ಕಂಥ ಮಾಲನ್ನ ಅಲ್ಲಿ ಗೋಡನ್ ಇಳಿಸ್ಕೋಬೇಕಾದ್ರೆ ಇದು ಮಾಲ್ ಸರಿಯಾಗಿಲ್ಲ ಅಂತ ಕೇಸಿ ಮತ್ತೆ ವಾಪಸ್ ಕಳ್ತಾರೆ ಸರ್.
ಹ್ಮ್ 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 ಈಗ ಮುಂದಿನ ನಡೆ ಏನ್ ನಿಮ್ದು? ಏನ್ ಮಾಡ್ತೀರಿ ನೆಕ್ಸ್ಟ್?
ಸರ್ ನಾಳೆ ನಾವು ಇದು ಈ ಸಿನ್ನೂರು ಬಂದು ಕರೆ ಕೊಟ್ಟಿದ್ದೀವಿ ಸರ್ ನಾಳೆಗೆ ಸರ್ ನಾವು.
Okay okay, thank you Devendrappa ಅವರೇ. ಬೆಂಬಲ ಬೆಲೆಯಡಿ ಜೋಳ ಖರೀದಿ ಮಾಡಬೇಕು ಅಂತ ಆಗ್ರಹಿಸಿ ರೈತರು ಪ್ರತಿಭಟನೆಯನ್ನ ಮಾಡಿದ್ದಾರೆ. ರಾಯಚೂರಿನಲ್ಲಿ ರೈತರ ಹೋರಾಟ ಭುಗಿಲೆದ್ದಿದೆ. ಸಿಂಧನೂರು ತಹಸೀಲ್ದಾರ್ ಕಚೇರಿಯ ಮುಂದೆ ಪ್ರತಿಭಟನೆ ನಡೆದಿರೋದು. ರಸ್ತೆಗೆ ಅನ್ನ ಚೆಲ್ಲಿ ಊಟ ಮಾಡಿ ಅನ್ನದಾತರು ಆಕ್ರೋಶವನ್ನ ಹೊರಹಾಕಿದ್ದಾರೆ. ನಮ್ಮ ಅನ್ನವನ್ನ ಕಸಿದುಕೊಳ್ಳುವ ಕೆಲಸ ಮಾಡ್ತಾ ಇದ್ದೀರಿ ನೀವು ಅಂತ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಸಿಂಧನೂರಿನ ರಸ್ತೆ ಬದಿ ಅನ್ನ ಹಾಕಿ ರಸ್ತೆ ಮೇಲೆ ಊಟ ಮಾಡಿ ಧರಣಿಯನ್ನ ಮಾಡ್ತಾ ಇದ್ದಾರೆ. ಇದೇ ವೇಳೆ ಅರೆ ಬೆತ್ತಲೆ ಮೆರವಣಿಗೆ ಕೂಡ ಮಾಡಿದ್ದಾರೆ ರೈತರು. ತಾವು ಬೆಳೆದಂತಹ ಬೆಳೆಗೆ ಬೆಲೆ ಕೇಳೋದಕ್ಕೆ ರೈತರಿಗೆ ಯಾವ ಪರಿಸ್ಥಿತಿ ಬಂದಿದೆ ನೋಡಿ.
ನಾಳೆ ಸಿಂಧನೂರು ಬಂದ್ಗೂ ಕೂಡ ಕರೆ ನೀಡಿದ್ದಾರೆ ರೈತರು. ಬೆಂಬಲ ಬೆಲೆ ಕೊಡಿ ಸ್ವಾಮಿ ನಮ್ಗೆ, ನಿಮ್ ಮನೆ ಆಸ್ತಿ ಅಲ್ಲ, ಕೋಟಿ ಕೋಟಿ ದುಡ್ಡಲ್ಲ, ನಮಗ್ ಬೇಕಾಗಿರೋದು ಬೆಂಬಲ ಬೆಲೆ. ಆ ಬೆಂಬಲ ಬೆಲೆ ಅಡಿ ಜೋಳ ಖರೀದಿ ಮಾಡಿ ಅಂತ ಹೇಳಿ ರೈತರು ಆಗ್ರಹಿಸಿದ್ದಾರೆ. ರೈತರ ಹೋರಾಟಕ್ಕೆ ಸರ್ಕಾರ ಸ್ಪಂದಿಸ್ತಾ ಇಲ್ಲ ಅಂತ ರೈತರು ಕಿಡಿಕಾರ್ತಾ ಇದ್ದಾರೆ. ನೋಡಿ ಆ ದೃಶ್ಯಗಳನ್ನ ನೋಡಿ ತಾವು. ರಸ್ತೆ ಮೇಲೆ ಅನ್ನ ಹಾಕಿ ಪಾಪ ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. ನಮ್ಮ ರೈತರಿಗೆ ಈ ಪರಿಸ್ಥಿತಿ ಬರಬಾರ್ದು. ಇಡೀ ಜಗತ್ತಿಗೆ ನಮಗೆಲ್ಲ ಹೊಟ್ಟೆ ತುಂಬಿಸುವಂತವ್ರು, ನಮಗೆ ಅನ್ನ ಹಾಕುವಂತವ್ರು ರೈತರು. ಆದ್ರೆ ಅವ್ರಿಗೆ ಇವತ್ತು ಈ ರೀತಿ ಪರಿಸ್ಥಿತಿ ಬದೆ ಅಂತಂದ್ರೆ ಈ ಪರಿಸ್ಥಿತಿ ಅವರಿಗೆ ಬರಬಾರದು. ಈ ಪರಿಸ್ಥಿತಿ ಯಾವುದೇ ಕಾರಣಕ್ಕೂ ರೈತರಿಗೆ ಬರಕೂಡದು. ರೈತರಾಗಿರುವಂತಹ ದೇವೇಂದ್ರಪ್ಪ ಅವರು ನಮ್ ಜೊತೆಗೆ ಫೋನ್ ಸಂಪರ್ಕಿಸಿದ್ದಾರೆ. ದೇವೇಂದ್ರಪ್ಪ ಅವರೇ ನಮಸ್ಕಾರ.
ಸರ್ ನಮಸ್ಕಾರ.
ದೇವೇಂದ್ರಪ್ಪ ಅವರೇ, ಬಹಳ ಬೇಸರ ಆಯ್ತು. ನಾನು ಆ ದೃಶ್ಯಗಳನ್ನು ಗಮನಿಸ್ತಾ ಇದ್ದೆ. ರಸ್ತೆ ಮೇಲೆ ಅನ್ನ ಹಾಕಿ ಊಟ ಮಾಡಿ ಧರಣಿ ಮಾಡ್ತಾ ಇದ್ದೀರಿ.
ಹೌದು ಸರ್, ಹೌದು
ರೈತರಿಗೆ ಯಾವತ್ತೂ ಈ ರೀತಿ ಪರಿಸ್ಥಿತಿ ಬರಬಾರದು. ನಿಮ್ಮ ಬೇಡಿಕೆ ಏನು?
ಹೌದು ಸರ್.
ಯಾಕೆ ಸರ್ಕಾರ ಸ್ಪಂದಿಸ್ತಾ ಇಲ್ಲ? ಯಾರಿಗೆ ನೀವು ಮನವಿ ಮಾಡ್ಕೊಂಡಿದ್ದೀರಿ ಹೇಳಿ.
ಸರ್, ಹಿಂಗಾರು ಋತುವಿನಲ್ಲಿ ಇದು ಬೆಂಬಲ ಬೆಲೆಯಡಿ ಜೋಳವನ್ನು ಖರೀದಿ ಮಾಡ್ತೀವಿ ಅಂತ ಕೇಸಿ ಖರೀದಿ ನಾವು ಹೆಬ್ಬಟ್ಟು ಹಾಕಿವಿ ಸರ್. ಅದರಲ್ಲಿ ಖರೀದಿ ಮಾಡ್ತೀವಿ ಅಂತ ಕೇಸಿ ನಮ್ಗೆ ರಿಸಿಪ್ಟ್ ಸಮಯ ಕೊಟ್ಟಿದೆ ಸರ್ ನಮಗೆ.
ಹಾ
ಬಟ್ ಸರ್ ಈಗ ನೋಡಿದ್ರಿಗಿನ ನಿಮ್ಮ ಜೋಳ ಸರಿಯಾಗಿಲ್ಲ, ಇವು ನಿಮ್ಮ ಜೋಳಕ್ಕೆ ಉಳತ್ತವ, ಆ ರೀತಿ ಈಗ ನಾವು ತಗೊಳಕ್ಕಾಗಲ್ಲ ಅಂತ ಕೇಸಿ ಮಿನಿಮಮ್ ಎಣ್ತಾ ಇದೆ ಸರ್ ಈಗ ಅವರು.
ಈಗ ಜೋಳದ ರೇಟ್ ಎಷ್ಟಿದೆ? ಬೆಂಬಲ ಬೆಲೆ ಅಡಿಯಲ್ಲಿ ಖರೀದಿ ಮಾಡಿದ್ರೆ ಎಷ್ಟಾಗತ್ತೆ?
ಸರ್, ಬೆಂಬಲ ಬೆಲೆಯಲ್ಲಿ ಖರೀದಿ ಮಾಡಿ ಸರ್ 3370 ಸಿಗುತ್ತೆ ಸರ್.
ಹಾ
ಈಗ ನಾವು ಹೊರಗಡೆ ಕೊಟ್ಟರಿಗಿನ್ನ 2100 ಕೇಳ್ತಾ ಇದೆ ಸರ್.
ಹಾ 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 1200 ರೂಪಾಯಿ ವ್ಯತ್ಯಾಸ.
ಹೌದು ಸರ್.
ನೀವು ಯಾರಿಗೆ ಮನವಿ ಮಾಡ್ಕೊಂಡ್ರಿ? ಶಾಸಕರಿಗ? ಯಾರಿಗೆ?
ಸರ್, ಈ ತಹಸೀಲ್ದಾರ್ಗೆ ಮತ್ತು DC ಅವರಿಗೆ ಸರ್, ಮತ್ತು NS Bosar ಸಹಿತ ಕೇಳಿದ್ವಿ ಸರ್.
ಹಾ
NS Bosar ಸಹಿತ ಅವ್ರು ಕೇಳಿದಾಗ ನಾನು DC ಹೇಳ್ತೀನಿ, ನೋಡ್ತೀನಿ ನೋಡ್ತೀನಿ ಅಂತ ಸರ್.
ಹ್ಮ್
ಇಲ್ಲಿಗೆ ನಾವು ವರ್ಷಕ್ಕೊಮ್ಮೆ ಬೆಳೆ ಸರ್ ನಮ್ಮದು ಹೈಬ್ರಿಡ್ ಜೋಳ ಸರ್.
ಹೌದು ಹೌದು. ಹಾ
ಈಗ ಬೆಳೆದ ಕೇಸಿ ಇಲ್ಲಿಗೆ ನಾವು ಡಿಸೆಂಬರು ಜನವರಿಲಿ ನಾವು ಈ ಜೋಳ ಕಣ ಮಾಡಿದ್ವಿ ಸರ್ ನಾವು.
ಹ್ಮ್ ಹ್ಮ್ ಹ್ಮ್
ಇಲ್ಲಿವರೆಗೆ ಆದ ಸರ್ ನಮ್ಮ ದುಡ್ಡಿಲ್ಲ ಸರ್ ಅಂದ್ರೆ ನಮ್ಗೆ ಭಾಳ ಕಷ್ಟ ಆಗುತ್ತೆ ಸರ್ ನಮಗೆ ಈಗ.
ಹ್ಮ್ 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 ಹ್ಮ್
ಆ ಒಂದು ಕಾರಣದಿಂದ ನೀವು ಇದು ಬೆಂಬಲ ಬೆಲೆ ಯೋಜನೆ ನೀವು ಖರೀದಿ ಮಾಡೋದಕ್ಕೆ ಕೇಳ್ತಾ ಇದೀವಿ ಸರ್.
ಹಾ
ಆದರೂ ನಿಮ್ಮ ಮಿನಿಮಮ್ ಚಾನ್ಸ್ ಇವತ್ತು ನಾಳೆ ಇವತ್ತು ನಾಳೆ ಅಂತ ಇಲ್ಲಿಗೆ ಸರ್. ಈಗ ಇದು ಮೇಲೆ ಮಳೆ ಬರ್ತದೆ ಸರ್, ನಮಗೆ ಒಂದು ಜೋಳ ಚೀಲಗಳನ್ನು ಒಂದು ಇಟ್ಕೊಳ್ಳೋಕ್ಕೆ ಸಹಿತ ನಮ್ಗೆ ಕಷ್ಟ ಆಗಿದೆ ಸರ್ ನಮ್ಗೆ.
ಅದನ್ನ ಸಂಗ್ರಹ ಮಾಡ್ಕೊಟ್ಕೊಳಕ್ ಆಗಲ್ಲ.
ಹೌದು ಹೌದು ಸರ್,
ಈಗ ನಾವು ನೋಡ್ತಾ ಇದ್ವಿ, ಈಗ ಮತ್ತೊಂದ್ ಕಡೆ ನೀವು ಶಾಸಕರಿಗೆ ಮನವಿ ಮಾಡ್ಕೊಂಡ್ರು ಅಥವಾ ಸಂಬಂಧಪಟ್ಟವ್ರಿಗೆ ಮನವಿ ಮಾಡ್ಕೊಂಡ್ರು ಯಾರು ಕೂಡ ಸ್ಪಂದಿಸ್ತಾ ಇಲ್ಲ ಅಂತಂದ್ರೆ ಜೋಳದ ಸ್ಟಾಕ್ ಜಾಸ್ತಿ ಇದೆಯಾ?
ಹೌದು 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 ಸರ್, ಹೌದು ಸರ್.
ಆ ಸ್ಟಾಕ್ ಜಾಸ್ತಿ ಇರೋದಕ್ಕೆ ಈ ರೀತಿ ಮಾಡ್ತಾ ಇರ್ಬೇಕು ಮೋಸ್ಟ್ಲಿ ಅವರು.
ಸರ್, ಇವರು ಈ BJP ಅವರು ಹೇಳ್ತಾರೆ ಸರ್, ಮಾಜಿ ಶಾಸಕರು ಸರ್, ಇಲ್ಲ ಅವರು ನಿಮ್ಗೆ ಇದು ಗೃಹಲಕ್ಷ್ಮಿ ಎಲ್ಲ ಬಾಕಿ ಮಾಡಿದ್ದಾರೆ, ಅವ್ರ ದುಡ್ಡಿಲ್ಲ ಖರೀದಿ ಮಾಡ್ಲಿಕ್ಕೆ ಇನ್ ಕೇಸ್ ಇವ್ರು ಹೇಳ್ತಾರೆ ಸರ್.
ಹಾ
ಅವ್ರನ್ನ ಕೇಳಿ ಇಲ್ಲ ಇದು ಸೆಂಟ್ರಲ್ ಬಂದ್ರೆ ಸರ್, ಇದು ಕೇಂದ್ರದಿಂದ ಬಿಟ್ಟಿದ್ದಾರೆ ಅಲ್ಲಿ ಇದರಲ್ಲಿ ಈ ಜೋಳ ಗೋಡನ್ ತಗೊಳ್ಳೋದ್ರಲ್ಲಿ ಅವ್ರು ರಿಜೆಕ್ಟ್ ಮಾಡ್ತಾ ಇದ್ದಾರೆ.
ಹಾ ಹಾ
ನಾವು ಇಲ್ಲಿ ಕಟ ಮಾಡಿ ಕಳಿಸ್ತಾ ಇದೀವಿ, ಕೇಂದ್ರ ಕಡೆಯಿಂದ ಬಂದಿದ್ದಾರೆ, ಅವ್ರು ರಿಜೆಕ್ಟ್ ಮಾಡಕ್ಕೆ ಅಂತ ಅವ್ರು ಹೇಳ್ತಾರೆ ಸರ್.
ಯಾರು ಹೇಳ್ತಾ ಇರೋದಂಗೆ?
ಇವರು ಸರ್ DC ಅವರು ಸರ್, ಮತ್ತೆ ನಮ್ಮ ಶಾಸಕರು ಸರ್.
ಅಲ್ಲ, ಈ DC ಅವರಿಗೆ ಬೆಂಬಲ ಬೆಲೆ ಫಿಕ್ಸ್ ಆಗಿದೆ, ಟೆಂಡರ್ ಆಗಿದೆ ಅಂತಂದ್ರೆ ಬರಕ್ ಹೇಳಿ ಅವ್ರಿಗೆ. ಈ ಬೆಂಬಲ ಬೆಲೆಯಲ್ಲಿ ಜೋಳ ತಗೊಳಕ್ ಹೇಳಿ, ಮತ್ತೇನೇನ್ ಮೀನಮೇಷ?
ಅವ್ರು ನಮ್ಮ ಮಾತು ಕೇಳ್ತಾ ಇಲ್ಲ, ಇದು ಕೇಂದ್ರದಿಂದ ಬಂದಿದೆ, ಕೇಂದ್ರ ತಂಡ ಇದೆ, ಇದು ನಿಮ್ಮ ಜೋಳ ಸರಿಯಾಗಿಲ್ಲ ಹಂಗೆ.
ಅಲ್ಲಲ್ಲ ದೇವೇಂದ್ರಪ್ಪ ಅವ್ರೆ, ಅವ್ರು ಯಾರ ಮಾತು ಕೇಳೋದು ಬೇಡ್ರಿ. ಗೌರ್ಮೆಂಟ್ ಆರ್ಡರ್ ಅನ್ನ ಅವ್ರು ಫಾಲೋ ಮಾಡ್ಬೇಕಲ್ವಾ?
ಹಾಂ ಸರ್,
ಬೆಂಬಲ ಬೆಲೆಗೆ ಟೆಂಡರ್ ಕರೆದಾಗಿದೆ, ಆಲ್ರೆಡಿ ದುಡ್ಡು ಬಂದದಾಗಿದೆ, ಮತ್ತೇನಕ್ಕೆ ಲೇಟ್ ಮಾಡ್ತಿದಾರೆ ಅವರು?
ಅದೇ ನಮ್ಗೆ ತೊಂದರೆ ಆಗಿದೆ ಸರ್ ಈಗ.
ಅದ್ರ ನಿಮಗ್ ಗ್ಯಾರಂಟಿಯಾ? ನಿಮ್ಗೆ ಗ್ಯಾರಂಟಿ ಇದೆಯಾ? DC ಈಗ ಬೆಂಬಲ ಬೆಲೆಗೆ ಟೆಂಡರ್ ಬಂದಿದೆ ಅಂತ ನಿಮ್ಗೆ ಶೋರಾ ಗೊತ್ತಿದೆಯಾ?
ಹಾಂ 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 ಸರ್, ಹಾಂ ಗೊತ್ತಿದೆ ಸರ್.
ಮತ್ತೆ ಯಾಕೆ ಲೇಟ್ ಮಾಡ್ತಿದ್ದಾರೆ?
ಅವ್ರು ಇದೆ ನಿಮ್ಮ ಜೋಳ ಸರಿಯಾಗಿಲ್ಲ, ಈಗ ಭಾಳ ಸರಿಯಾಗಿದೆ, ಇವು ಜೋಳಕ್ಕೆ ಹುಳ ಹುಳ ಬಂದಂತ ಹೇಳ್ತಾ ಇದೆ ಸರ್ ಈಗ.
ಹಾ, ಜೋಳ ಸರಿ ಇಲ್ಲ ಅಂತ ಹೇಳ್ತಿದ್ದಾರೆ.
ಆ ಒಂದು ರೀಸನ್ ಕೊಡ್ತಾ ಇದೆ ಸರ್. ಹಾಂ ಹಾಂ ಸರ್, ಜೋಳ ಸರಿಯಾಗಿಲ್ಲ, ನಮ್ಮ ಕೈಲಿ ತಗೊಳಕ್ಕಾಗಲ್ಲ ಅಂತ ಹೇಳ್ತಾ ಇದ್ದಾರೆ ಸರ್.
ಆದ್ರೆ ಅವ್ರು ಸುಳ್ಳು ಹೇಳ್ತಿದ್ದಾರೆ ಅಂತ ನಿಮ್ಗೆ ಅನಿಸ್ತಾ ಇದೆ. ಜೋಳ ಚೆನ್ನಾಗಿದ್ದು ಚೆನ್ನಾಗಿಲ್ಲ ಅಂತ ಹೇಳ್ತಿದಾರಾ?
ಸರ್ ಜೋಳ ಚೆನ್ನಾಗಿದೆ ಸರ್, ಚೆನ್ನಾಗಿದ್ದು ಸಹಿತ ರಿಜೆಕ್ಟ್ ಮಾಡ್ತಾರೆ ಸರ್. ಅದರಲ್ಲಿ ಇದು ಒಂದು ದುರಿನ ಬೆಚ್ಚ ಮಾಡ್ತಾನೆ ಸರ್, ಅದು ಯಾರು ಇನ್ಸ್ಪೆಕ್ಷನ್ ಆಫೀಸರ್ ಸರ್. ಅಲ್ಲಿ ದುರಿನ ಬೆಚ್ಚ ಕೇಸಿ ಇಲ್ಲಿ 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 ಇಲ್ಲಿರ್ತಕ್ಕಂಥ ಗ್ರೇಡರ್ ಇದು ಇವರು ಇಲ್ಲಿರ್ತಕ್ಕಂಥ ಗ್ರೇಡರ್ ಸರ್, ಇದು ಲಾರಿ ಲೋಡ್ ಮಾಡ್ಬೇಕಾದ್ರೆ ಸರ್ ನಾವು ಎಲ್ಲ ಚೆಕ್ ಮಾಡಿ ಕೇಸಿ ಬಿಟ್ಟಿರ್ತೇವೆ ಸರ್ ಲಾರಿಗೆ.
ಹ್ಮ್ ಹ್ಮ್ ಹೌದು ಹೌದು.
ಇವ್ರು ಚೆಕಿಂಗ್ ಮಾಡಿರ್ತಕ್ಕಂಥ ಮಾಲನ್ನ ಅಲ್ಲಿ ಗೋಡನ್ ಇಳಿಸ್ಕೋಬೇಕಾದ್ರೆ ಇದು ಮಾಲ್ ಸರಿಯಾಗಿಲ್ಲ ಅಂತ ಕೇಸಿ ಮತ್ತೆ ವಾಪಸ್ ಕಳ್ತಾರೆ ಸರ್.
ಹ್ಮ್ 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 ಈಗ ಮುಂದಿನ ನಡೆ ಏನ್ ನಿಮ್ದು? ಏನ್ ಮಾಡ್ತೀರಿ ನೆಕ್ಸ್ಟ್?
ಸರ್ ನಾಳೆ ನಾವು ಇದು ಈ ಸಿನ್ನೂರು ಬಂದು ಕರೆ ಕೊಟ್ಟಿದ್ದೀವಿ ಸರ್ ನಾಳೆಗೆ ಸರ್ ನಾವು.
Okay okay, thank you Devendrappa ಅವರೇ.